ಸಚಿವರ ಗಮನಕ್ಕೆ ತರದೆ ಹಿಡಕಲ್ ಡ್ಯಾಂನಿಂದ ಧಾರವಾಡಕ್ಕೆ ನೀರು ಶಿಫ್ಟ್, ಮುನ್ನೂರು ಕೋಟಿ ರೂಪಾಯಿಯ ಯೋಜನೆ ಇದು. ಸಚಿವರ ಗಮನಕ್ಕೆ ತರದೆ ಹಿಡಕಲ್ ಡ್ಯಾಂನಿಂದ ನೀರು ಧಾರವಾಡಕ್ಕೆ ಲೆಫ್ಟ್, ಮುನ್ನೂರು ಕೋಟಿ ರೂಪಾಯಿ ಯೋಜನೆಗೆ ಅಸ್ತು ಅಂದಿದ್ರು ಡಿ ಕೆ ಶಿವಕುಮಾರ್. ಇದೀಗ ಡಿ ಕೆ ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ಟಕ್ಕರ್ ಕೊಟ್ಟಿದ್ದಾರೆ. ಬೆಳಗಾವಿ ಡಿಸಿ ತಹಶೀಲ್ದಾರ್‌ಗಳ ಮೂಲಕ ಡಿ ಕೆ ಶಿವಕುಮಾರ್ಗೆ ಸತೀಶ್ ತಿರುಗೇಟನ್ನು ನೀಡಿದ್ದಾರೆ. ಯಾವ ರೀತಿ? ನೋಟಿಸ್ನ ಮೂಲಕ. ಸದ್ದಿಲ್ಲದೆ ಕಾಮಗಾರಿಯನ್ನು ಕೈಗೊಂಡಿದ್ದಂತಹ ಗುತ್ತಿಗೆದಾರರಿಗೆ ನೋಟಿಸನ್ನು ಕೊಡಲಾಗಿದೆ. ನೋಟಿಸ್ ನೀಡೋದಕ್ಕೆ ಹುಕ್ಕೇರಿ, ಸವದತ್ತಿ ತಹಶೀಲ್ದಾರ್ಗೆ ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ನೋಡಿ, ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಇದು ಒಂದು ಭಾಗ ಆದರೆ ಮುನ್ನೂರು ಕೋಟಿ ರೂಪಾಯಿಯ ಯೋಜನೆ ಅದು.
ನಮ್ಮ ಬೆಳಗಾವಿ ನಗರದಲ್ಲಿ ಬೇರೆ ಬೇರೆ ಸಂಘಟನೆಗಳು ಹಿಡಕಲ್ ಜಲ ಜಲಾಶಯದಿಂದ ಕಿತ್ತೂರು, ಧಾರವಾಡ ಕೈಗಾರಿಕಾ ಪ್ರದೇಶಗಳಿಗೆ ವಾಟರ್ ಲಿಫ್ಟ್ ವಾಟರ್ ಪ್ರಾಜೆಕ್ಟ್ ಏನಿದೆ ಅದನ್ನು ಅದಕ್ಕೆ ತಕರಾರು ಮಾಡಿದ್ದಾರೆ. ಎಂಟೈರ್ ಪ್ರಾಸೆಸ್ವನ್ನು ನಾವು ನೋಡಿದ್ದೀವಿ. ಆವಾಗ ಅವ್ರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಹಿಡಕಲ್ ಜಲಾಶಯದ ನೀರಿನ ಮಟ್ಟ ಏನಿದೆ ಅದರ ಪೈಕಿ ಟೋಟಲ್ ನಾಲ್ಕು ಟಿ ಎಮ್ ಸಿ ನೀರು ಕೈಗಾರಿಕಾ ಉದ್ದೇಶಕ್ಕಾಗಿ ಅವ ಮೀಸಲಾತಿ ಇಡಲಾಗಿದೆ. ಅದರ ಪೈಕಿ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿರುವಂಥ ಸಕ್ಕರೆ ಕಾರ್ಖಾನೆಗಳಿರ್ಬೋದು, ಇತರ ಕೈಗಾರಿಕೆ ಕೈಗಾರಿಕಾ ಫ್ಯಾಕ್ಟ್ರೀಸ್ಗಳಿರ್ಬೋದು, ಅದಕ್ಕೆ point six eight T M C already ಮೀಸಲಿಡಲಾಗಿದೆ. ಅದಲ್ಲದೆ ಈಗ ಕಿತ್ತೂರು ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಗೆ ಏನು ವಾಟರ್ ಹೋಗ್ತಾ ಇದೆ ಅದಕ್ಕೆ ಅವರು point five eight T M ಸಿವನ್ನು ಕೇಳಿದ್ದಾರೆ. ಇನ್ನೂ two point nine T M C ನೀರು ಬರೀ ಕೈಗಾರಿಕಾ ಉದ್ದೇಶಕ್ಕೆ ಮೀಸಲು ಇಡಲಾಗಿದೆ. ಇದೆಲ್ಲ ನಾನು ಆವಾಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಜೊತೆಯಲ್ಲಿ ಏನು ಹೇಳಿದ್ದೀವಿ ಅಂದರೆ, ಫಸ್ಟ್ ಪ್ರಯಾರಿಟಿ ನಾವು ಯಾವಾಗಲೂ ಕುಡಿಯೋ ನೀರಿಗೆ ಕೊಡ್ತೀವಿ. ಕುಡಿಯೋ ನೀರಿದೆ ಅಂದ್ರೇ ಎರಡನೇ ಪ್ರಯಾರಿಟಿ ನಾವು ಕೃಷಿ ಚಟುವಟಿಕೆಗಳಿಗೆ ಕೊಡ್ತೀವಿ. ಕೃಷಿ ಚಟುವಟಿಕೆಗೆ ಎಲ್ಲ ನೀರು ನಾವು ಪೂರೈಸಿದ ನಂತರ ಉಳಿದ ನೀರಲ್ಲೇ ನಾವು ಈ ಅಲೋಕೇಶನನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ರೂಲ್ ಇದೆ. ನಾವು ಅದೇ ರೂಲ್ದು ಪಾಲನೆ ಮಾಡ್ತೀವಿ. ಆವಾಗ ಎಲ್ಲ ಸೀನಿಯರ್ ವಕೀಲರು ಹಾಗೂ ಬೇರೆ ಬೇರೆ ಸಂಘಟನೆಗಳ ಮುಖಂಡರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.